ಈ ವಿಷಯ ನಿಮಗೆ ಗೊತ್ತು, ಶ್ರವಣಕುಮಾರ ಮೋಕ್ಷ ಭೂಮಿ ನಮ್ಮ ಕಲಬುರಗಿ ಒಳಗೆ ಅದ ಅಂತ ಹೇಳಿ. ಹೌದು, ಶ್ರವಣಕುಮಾರ ಮೋಕ್ಷ ಭೂಮಿ ಇರುವ ಸ್ಥಳ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು. ಇದು ಏನು ಕೆರೆ ನೋಡ್ಲತ್ತಿರಲ್ಲ, ಇದು ದಶರಥನ ಕೆರೆ. ನಾವು ಚಿಕ್ಕವರಿದ್ದಾಗ ಶ್ರವಣಕುಮಾರ ಮೇಲೆ ಒಂದು ಪಾಠನೇ ಇತ್ತು. ಅದೇ ಅಜ್ಜಿ ತಾತ ಶ್ರವಣಕುಮಾರ ತಂದೆ ತಾಯಿ ಯಾವ ರೀತಿ ಪ್ರೀತಿ ಮಾಡ್ತಿದ್ದ, ಯಾವ ರೀತಿ ಗೌರವ ಕೊಡ್ತಿದ್ದ, ಗೌರವಿಸ್ತಿದ್ದ, ಅವ ತಂದೆ ತಾಯಿ ಸಲುವಾಗಿ ಏನೇನು ಮಾಡ್ದ ಕತೆ ರೂಪದಾಗ ಒಳಗೆ ನಮ್ಗೆ ಹೇಳ್ತಿದ್ದರು. ಹಿಂದಿನ ಪೀಳಿಗೆಗೆ ನಾವು ಶ್ರವಣಕುಮಾರ ವಿಷಯ ತಿಳಿಸ್ಕೊಡುವುದು ಭಾಳಷ್ಟು ಇಂಪಾರ್ಟೆಂಟ ಅದ ರೀ. ಪ್ರತಿಯೊಬ್ಬರೂ ಶ್ರವಣಕುಮಾರ ಆಗಬೇಕು ಅಂತ ಏನಿಲ್ಲ, ತಂದೆ ತಾಯಿಗೆ ಗೌರವ ಕೊಟ್ರೆ ಸಾಕು ಅನ್ನುವುದು ವಿಷಯ ಬಹಳಷ್ಟು ಇಂಪಾರ್ಟೆಂಟ ಅದ ರೀ. ನಮಗೊಂದು ಪುಸ್ತಕ ಸಿಕ್ಕಿತ್ತು. ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಇಲ್ಲಿ ಶ್ರವಣಕುಮಾರ ಮೋಕ್ಷ ಯಾವ ರೀತಿ ಆಯಿತು, ದಶರಥನ ಕೆರೆ ಯಾಕೆ ಅಂತಾರೆ ಅಂತ ಹೇಳಿ ನಾನು ನೆಕ್ಸ್ಟ್ ಭಾಗದ ಒಳಗೆ ತಿಳಿಸ್ಕೊಡ್ಬೋದು. ಅದರ ಜೊತೆ ಶ್ರವಣಕುಮಾರ್ ಕೂಡ ನಾವು ಹೇಳ್ಬೋದು. ಈ ಊರಿಗೆ ಕಮಲಾಪುರ ಅಂತ ಹೇಳಿ ಹೆಸರು ಬಂತು. ಇಲ್ಲಿನ ಹಿರಿಯರು ಏನು ಹೇಳ್ತಾರೆ, ಇಲ್ಲಿ ಹಿರಿಯರು ಹೇಳಿದ್ರು ಕೇಳಿವಿ, ಏನು ಹೇಳ್ತಾರೆ ಕೇಳ್ರಿ. ಹೇಳ್ಯಾರ ನಮಗೆ ಕಮಲಾಪುರದಲ್ಲಿ ಬರುವಂಥ ಒಂದು ದಶರಥನ ರಾಜನ ಕೆರೆ ಇದು ನೋಡ್ರಿ. ಅಂದ್ರೆ ಇಲ್ಲಿ ಹಿಂದಕ್ಕೆ ಕೆರೆಯಲ್ಲಿ ಕಮಲದ ಹೂವು ಬೆಳೀತಿದ್ರು. ಕಮಲದ ಹೂವು ಬೆಳೀತಿರು ಕಾರಣ ಏನು ಅಂದ್ರೆ, ಕಮಲದ ಹೂವು ಬೆಳೆಯುವುದರಿಂದ ಕಾರಣ ಕಮಲಾಪುರ ಊರ ಹೆಸರು ಪ್ರಸಿದ್ಧ ಪಡೆದ. ಕಮಲಾಪುರ ಅಂದ್ರೆ ಕಮಲ ಪ್ಲಸ್ ಊರು ಅಂತ ಹೆಸರು ಆಗ್ಯದ. ಅಂದ ಹಿಂದಕ್ಕೆ ಒಂದು ಇತಿಹಾಸ ಆಗಿದ್ದು ಅದ. ಅವ್ರ ತಂದೆ ತಾಯಿ ಒಂದು ಘಟನೆ ನಡೆದಿತ್ತು, ಒಂದು ಕಥೆನೇ ಅದ ರೀ. ಇಲ್ಲಿ ನೀರು ಕುಡಿಯೋದಾಗ ಒಂದು ಘಟನೆ ಆಗಿತ್ತು, ಒಂದು ಹಿಸ್ಟ್ರಿನೇ ಅದ ರೀ ಅಂತ ಹಿರಿಯರು ಹೇಳಿದ್ರು.